Bike ಟ್ಯಾಕ್ಸಿಗೆ ರಾಜ್ಯದಲ್ಲಿ ಬ್ರೇಕ್ ಬಿದ್ದಿದೆ. ಟ್ಯಾಕ್ಸಿ ಸೇವೆಗೆ ಕೊಟ್ಟಿದ್ದ ಡೆಡ್ಲೈನ್ ನಿನ್ನೆಗೆ ಅಂತ್ಯವಾಗಿದ್ರೂ ಇವತ್ತು ಕೆಲವರು ರಸ್ತೆಗಿಳಿದಿದ್ರು. ಅಂಥವರಿಗೆ ಸಾರಿಗೆ ಅಧಿಕಾರಿಗಳು ಬಿಸಿ ಮುಟ್ಟಿಸಿದ್ದಾರೆ.
ಬೈಕ್ ಟ್ಯಾಕ್ಸಿ ಮನೆ ಬಳಿಯೇ ಬಂದು ಪ್ರಯಾಣಿಕರನ್ನ ಹತ್ತಿಸಿಕೊಂಡು ಹೋಗ್ತಿದ್ದ ಟ್ಯಾಕ್ಸಿ ಸೇವೆ. ಕಡಿಮೆ ದರದಲ್ಲಿದ್ದ ಈ ಸೇವೆ ಜನರಿಗೆ ವರದಾನ ಆಗಿತ್ತು. ಆದರೆ ರಾಜ್ಯದಲ್ಲಿ ಇದಕ್ಕೆ ಅನುಮತಿ ಇಲ್ಲದ ಕಾರಣ ನಿನ್ನೆಯಿಂದ ಬ್ರೇಕ್ ಬಿದ್ದಿದೆ. ಕೋರ್ಟ್ ಬ್ರೇಕ್ ಹಾಕಿದ್ರೂ ರಸ್ತೆಗೆ ಇಳಿದಿದ್ದ ಬೈಕ್ ಟ್ಯಾಕ್ಸಿಯವರಿಗೆ ಸಾರಿಗೆ ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. ಅನಧಿಕೃತ ಬೈಕ್ ಟ್ಯಾಕ್ಸಿ ಓಡಿಸುತ್ತಿದ್ದವರಿಗೆ ಶಾಕ್. ಬೆಂಗಳೂರಿನಲ್ಲೇ 103 ಬೈಕ್ ಟ್ಯಾಕ್ಸಿಗಳು ಸೀಜ್. ಆಟೋದಲ್ಲಿ ದುಬಾರಿ ಪ್ರಯಾಣ, ಕರೆದಲ್ಲಿಗೆ ಬರೋದಿಲ್ಲ, ಹೀಗಾಗಿ ಬೈಕ್ ಟ್ಯಾಕ್ಸಿ ಬೆಸ್ಟ್ ಅಂತ ಬೆಂಗಳೂರಿನ ಕೆಲ ಜನರು ಹೇಳ್ತಿದ್ರು. ಆದ್ರೆ ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿಗೆ ಅಧಿಕೃತವಾಗಿ ಅನುಮತಿ ಇರಲಿಲ್ಲ. ಈ ವಿಷಯ ಕೋರ್ಟ್ಗೆ ಹೋಗಿತ್ತು. ಅನಧಿಕೃತ ಸೇವೆ ನಿಲ್ಲಿಸಲು ಹೈಕೋರ್ಟ್ ಜೂನ್ 15ರ ಡೆಡ್ಲೈನ್ ನೀಡಿತ್ತು. ಆ ಡೆಡ್ಲೈನ್ ನಿನ್ನೆಗೆ ಅಂತ್ಯವಾಗಿದೆ. ಹೀಗೆ ಅಂತ್ಯವಾದರೂ ಕೆಲವರು ಅನಧಿಕೃತವಾಗಿ ಇಂದು ರಸ್ತೆಗೆ ಇಳಿದಿದ್ರು. ಅಂಥವರಿಗೆ ಸಾರಿಗೆ ಅಧಿಕಾರಿಗಳು ಬಿಸಿ ಮುಟ್ಟಿಸಿದ್ದಾರೆ. ಇವತ್ತು ಒಂದೇ ದಿನ ಬೆಂಗಳೂರಿನಲ್ಲಿ 103 ಬೈಕ್ ಟ್ಯಾಕ್ಸಿಗಳನ್ನ ಸೀಸ್ ಮಾಡಿದ್ದಾರೆ.
ಬೈಕ್ ಟ್ಯಾಕ್ಸಿ ಕೊಡಲಿಕ್ಕೆ ಅವಕಾಶ ಇಲ್ಲ, ಓಡಿಸ್ಲಿಕ್ಕೆ ಅವಕಾಶ ಇಲ್ಲ. ಹಾಗಾಗಿ ಯಾರ್ಯಾರು ಈ ಥರ ನಾನ್ ಟ್ರಾನ್ಸ್ಪೋರ್ಟ್ ಅಂದರೆ ವೈಟ್ ಬೋರ್ಡ್ ವಾಹನಗಳನ್ನು ಬೈಕ್ ಟ್ಯಾಕ್ಸಿಗೆ ಯೂಸ್ ಮಾಡ್ತಾರೆ ಅಂಥವರೆಲ್ಲ ನಿಲ್ಲಿಸಬೇಕು ಅಂತ ಹೇಳಿ ಅವ್ರು ಯಾರೇ ಇರಲಿ. ಆ ಆದೇಶದ ಮೇಲೆ ನಾವು ಇವತ್ತು ಆಗಲೇ ತಪಾಸಣೆ ಶುರು ಮಾಡಿದ್ದೇವೆ. ಸುಮಾರು ಬೆಂಗಳೂರು ನಗರದಲ್ಲಿ ಇವತ್ತು 103 ವಾಹನಗಳನ್ನು ತಪಾಸಣೆ ಮಾಡಿದ್ದೇವೆ. ಈ ಅಧಿಕಾರಿಗಳು ಅವರವ್ರ ಕಚೇರಿಯಲ್ಲಿ ವಾಹನಗಳನ್ನು ವಶಪಡಿಸಿಕೊಂಡಿದ್ದಾರೆ.
ಇನ್ನು ಬೈಕ್ ಟ್ಯಾಕ್ಸಿ ಬಗ್ಗೆ ಜನರನ್ನ ಕೇಳಿದ್ರೆ 50% ಜನ ಬೈಕ್ ಟ್ಯಾಕ್ಸಿ ಬೇಕಿತ್ತು, ಒಬ್ಬೊಬ್ಬರೇ ಓಡಾಡೋರ್ಗೆ ಅನುಕೂಲ ಆಗ್ತಿತ್ತು ಅಂತಾರೆ.
ಬೇಕು ಅಂತ ಅನ್ಕೋತೀನಿ. ಯಾಕೆಂದರೆ ನೈಟ್ ಟೈಮ್ ಯೂಶ್ವಲಿ ಹೆಣ್ಮಕ್ಳಿಗೆ ಸೇಫ್ಟಿ ಇರಲ್ಲ. ಮಾರ್ನಿಂಗ್ ಟೈಮು ಸೇಫ್ಟಿ ಅಂತ ಅನಿಸುತ್ತೆ. Rapido ಆಗಲಿ, ಆಟೋ ಆಗಲಿ, ಬೈಕ್ ಆಗಲಿ ಸೇಫ್ಟಿ ಇರುತ್ತೆ. ಬಟ್ ಅವ್ರು ಹೆಂಗೆ ಯೂಸ್ ಮಾಡ್ಕೋತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಮತ್ತು ಯಾವ ಪರ್ಸನ್ ಬರ್ತಾರೆ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ. ನಾನು ಇಷ್ಟು ದಿನ ಓಡಾಡಿದ್ರ ಮಟ್ಟಿಗೆ ನನಗೇನು ಆ ಥರ ಅನ್ಕಂಫರ್ಟಬಲ್ ಫೀಲ್ ಆಗಿಲ್ಲ. ಯಾಕೆಂದರೆ ನಾನು ನನ್ನ ಫ್ರೆಂಡಿಗೆ ಲೊಕೇಶನ್ ಶೇರ್ ಮಾಡ್ತೀನಿ, ಅವ್ರು ಟ್ರ್ಯಾಕ್ ಮಾಡ್ತಿರ್ತಾರೆ, ಅಥವಾ ಕಾಂಟ್ಯಾಕ್ಟಲ್ಲಿದ್ದು, ಅಥವಾ ನನ್ನ ಜೊತೆ ಯಾರಾದರೂ ಬರ್ತಿರ್ತಾರೆ, ಆ ಥರ ನಾನು ಓಡಾಡ್ತೀನಿ.
ಆದ್ರೆ ಮಹಿಳೆಯರಿಗೆ ಇದು ಸೇಫ್ ಅಲ್ಲ, ರಾತ್ರಿ ವೇಳೆ ಹೆಣ್ಣು ಮಕ್ಕಳಿಗೆ ಇದು ಸುರಕ್ಷಿತ ಅಲ್ಲ ಅಂತ ಕೆಲವರು ಹೇಳ್ತಿದ್ದಾರೆ. ಇದರ ನಡುವೆ Bike Taxi Association ಅವರು ಸಿಎಂ ಸಿದ್ದರಾಮಯ್ಯ, ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿಗೆ ಪತ್ರ ಬರೆದಿದ್ದಾರೆ. ವಿದ್ಯಾರ್ಥಿಗಳು, ದಿನಗೂಲಿ ಮಾಡುವವರು, ಸಹಾಯಕರು, ಪೋಷಕರು ಇಂಥವರು ಬೈಕ್ ಟ್ಯಾಕ್ಸಿ ಓಡಿಸ್ತಿದ್ದೇವೆ, ಲಕ್ಷಕ್ಕೂ ಹೆಚ್ಚು ಮಂದಿ ಬದುಕು ಕಟ್ಟಿಕೊಂಡಿದ್ದೇವೆ, ಹೀಗಾಗಿ ನಿಷೇಧ ಸರಿಯಲ್ಲ ಅಂತ ಪತ್ರದಲ್ಲಿ ವಿವರಿಸಿದ್ದಾರೆ.
ಪತ್ರ ಬರೆದಿರೋದು ಏನಂದರೆ, ಈಗ ಬೈಕ್ ಟ್ಯಾಕ್ಸಿನ ನಂಬ್ಕೊಂಡು ಜೀವನ ಮಾಡ್ತಿರೋದು ಸುಮಾರು 1 ಲಕ್ಷ ಜನ ಇದ್ದಾರೆ. 1 ಲಕ್ಷ ಜನ ಅಂತ ಹೇಳೋಕೆ ಬದಲು ಅದನ್ನು ನೀವು ಮಲ್ಟಿಪ್ಲೈ ಮಾಡಿದ್ರೆ ಒಂದು 2-3 ಲಕ್ಷ ಜನ ಇದನ್ನು ನಂಬ್ಕೊಂಡು ಬದುಕ್ತಾ ಇದ್ದಾರೆ. ನಾವೇನಂತಿರೋದು, ಬ್ಯಾನ್ನು ಏನಕ್ಕೆ? ಗವರ್ಮೆಂಟ್ ಹೈಕೋರ್ಟೇ ತಾನೇ ಆದೇಶ ಕೊಟ್ಟಿರೋದು.
ಬ್ಯಾನ್ ಮಾಡಿ ಅಂತಲ್ಲ, ರೂಲ್ಸ್ ಆ್ಯಂಡ್ ರೆಗ್ಯುಲೇಟ್ ಮಾಡಿ ಅಂದ್ಬಿಟ್ಟು.
ಹೈಕೋರ್ಟ್ ಆದೇಶದ ಬಳಿಕ ಅನಧಿಕೃತವಾಗಿದ್ದ ಬೈಕ್ ಟ್ಯಾಕ್ಸಿಗೆ ಕಡಿವಾಣ ಬಿದ್ದಿದೆ. ಸದ್ಯ ಹೊಸ ರೂಲ್ಸ್ ಮಾಡಿ ಅನುಮತಿ ಕೊಡಿ ಅಂತ ಟ್ಯಾಕ್ಸಿಯವರು ಆಗ್ರಹಿಸಿದ್ದು, ಸರ್ಕಾರ ಯಾವ ಕ್ರಮ ಕೈಗೊಳ್ಳುತ್ತೋ ಕಾದು ನೋಡಬೇಕು. ಕಿರಣ್ ಸೂರ್ಯ, TV9, Bengaluru.